ನಾವು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿಂದ ಬಂದಿರೋದು. ಓಂ ಶಕ್ತಿಗಂತ ಬಂದಿದ್ದೀವಿ. ಓಂ ಶಕ್ತಿಗೆ ಹೋಗಿದ್ವಿ, ತಮಿಳ್ನಾಡಿಗೆ ಹೋಗಿದ್ವಿ. ಓಂ ಶಕ್ತಿ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ನಮಗೆ ನೀವು two thousand twenty five complete ಆಗಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಬರ್ತಿದೆ. ಹಾಗಾಗಿ ನಮ್ಮ ನಮ್ಮ ಟೀಮ್ ಎಲ್ಲ ಬಂದು ಚಿತ್ರದುರ್ಗದಲ್ಲಿ ಸೆಲೆಬ್ರೇಷನ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಹಾಗಾಗಿ ಇಲ್ಲಿ ಬಂದಿದ್ದೀವಿ. ನೋಡ್ದೋ ಪ್ಲೇಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ನಮ್ಮ ಟೀಮ್ ಎಲ್ಲ ಇಷ್ಟಪಟ್ಟರು. ನಮಗಿದೆಲ್ಲ ಒಂಥರ ಒಂದು ಹೊಸ ದಿನ, ಹೊಸ ದಿನ, ಹೊಸ ಒಂದು ಹೊಸ ವರ್ಷ. ಈ ವರ್ಷದಲ್ಲಿ ನಮಗೆ ಇದೊಂದು ಮೆಮೊರಿ. ಹಾಗಾಗಿ ಇಲ್ಲಿ ಬಂದು
ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ? ಕೇಕ್ ಕಟ್ ಮಾಡಿದ್ರಾ?
ಕೇಕ್ ಕೇಕ್ ಕಟ್ ಹಾಂ ಕೇಕ್ ಕಟ್ ಮಾಡಿದ್ವಿ. ಏನೋ ಒಂದು ನಮಗೆ ಖುಷಿ ಅಂತ ಅನಿಸ್ತು.
ಹರಕೆ ಮಾಡಿ. ಹ್ಞೂ
ಹಾಗಾಗಿ ಒಂದು ಕೇಕ್ ತಂದು ಸ್ವೀಟ್ ತಿ ಕೇಕ್ ಕಟ್ ಮಾಡಿ ಸ್ವೀಟ್ ತಿಂದು ಖುಷಿ ಅನ್ನಿಸ್ತು.
ಹ್ಞೂ ಏನೇನು ಪ್ಲೇಸ್ ನೋಡಿದ್ರಿ ಇಲ್ಲಿ? ಮಾ ಇಲ್ಲಿ ಒಳಗೆ ಏನೇನು ನೋಡಿದ್ರಿ ಅಂತ?
ಇವಾಗ ಎಂಟ್ರಿ ಹ್ಞೂ
ಹೌದಾ? ಹ್ಞೂ. ಹೇಗಿದೆ ಕೋಟೆ, ಹೇಗಿದೆ?
ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇವಾಗ ಎಲ್ರೂ ಬಂದಿದ್ದೀವಿ. ಒಂದು ಅರ್ಧ ಟೀಮ್ ಮುಂದೆ ಇದ್ದಾರೆ, ಒಂದು ಅರ್ಧ ಟೀಮ್ ಹಿಂದೆ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಎಲ್ಲರೂ ಮುಂದೆ ಹಿಂದೆ ಆಗ್ಬಿಟ್ಟಿದ್ದೀವಿ. ಹಾಗಾಗಿ ಸ್ವಲ್ಪ ಜನ ಕಾಣಿಸ್ತಿದ್ದೀವಿ.
ಹೇಗನ್ಸುತ್ತೆ ಚಿತ್ರದುರ್ಗ ನೋಡ್ತಾ ಇದ್ರೆ?
ಚಿತ್ರದುರ್ಗ ಮಾತ್ರ ಸಖತ್ತಾಗಿದೆ. ಹಾಗೆ ಈಗ ಇವ ಈ ಸತಿ ಅಂತೂ ತುಂಬಾ ಜನ ಇದ್ದಾರೆ. ಎಲ್ಲರೂ ಎಲ್ಲರೂ ನ್ಯೂ ಇಯರ್ಗೆ ಇಲ್ಲೇ ಸೆಲೆಬ್ರೇಷನ್ ಮಾಡೋದಕ್ಕೆ ಬಂದಿದ್ದಾರೆ. ನಮಗೂ ಎಲ್ಲ ನೋಡಿ ತುಂಬಾ ಖುಷಿ ಆಯ್ತು.
ನಿಮ್ಮ ಹೆಸರು ಹೇಳ್ರಿ.
ಚೇತನ ಅಂತ.
ಸರಿ.